ಏನ್ ಅಹಿಂದ ಭಾಷಣ ಮಾಡಿಕೊಂಡು ಇವ್ರ ಅಧಿಕಾರಕ್ಕೆ ಬಂದ್ರು, ಒಬ್ಬ ವಾಲ್ಮೀಕ ನಿಗಮದ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಜನ ಯಾರೋ ಅಲ್ಲ, ಒಬ್ಬ ಅಧಿಕಾರಿ, ಇವರು ಲೂಟಿ ಮಾಡಿ ತಿಂದಂತ ತಪ್ಪಿಗೆ ಅವನು ತನ್ನ ಪ್ರಾಣವನ್ನ ಬಿಟ್ಟಿದ್ದಾನೆ, ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇವ್ರ ಯೋಗ್ಯತೆಗೆ ಇನ್ನೂ ಕೂಡ ಅಂತವ್ರಿಗೆ ಪರಿಹಾರ ಮುಟ್ಟಿಸ್ಲಿಕ್ಕಾಗಿಲ್ಲ ಅಂದ್ರೆ ಬೇಸಿಕ್ ಆಗಿ ಅವರ ತನಿಖೆ ವ್ಯಾಪ್ತಿಯೊಳಗೆ ಈಗಾಗಲೇ ಸ್ಪಷ್ಟತೆ ಕಾಣ್ತಾ ಇದೆ. ಈಗಾಗಲೇ ಆ ತನಿಖೆಯೊಳಗೆ SIT ತನಿಖೆ ಆಯಿತು, ಮಂತ್ರಿಗಳನ್ನ, ಚೇರ್ಮನ್ ಅನ್ನ ಅವ್ರನ್ನೆಲ್ಲ ಬಿಟ್ಟೆ ಈಗಾಗಲೇ ಚಾರ್ಜ್ ಶೀಟ್ ಹಾಕಾಯ್ತು. ಅಲ್ಲೂ ಕೂಡ ರಾಜಕಾರಣ ನಡೆದಿರೋದು ಎಲ್ಲ ಸ್ಪಷ್ಟವಾಗಿ ಎಲ್ಲದಕ್ಕೂ ಕೂಡ ಕಾಣ್ತಾ ಇದೆ. ಈ ರೀತಿ ಕಾಂಗ್ರೆಸ್ ನಡವಳಿಕೆ, ಕಾಂಗ್ರೆಸ್ ಸರ್ಕಾರದ ನಡವಳಿಕೆನ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗ ಜನ ಉತ್ತರ ಕೊಡ್ತಾರೆ ಸರ್. ಮುಖ್ಯಮಂತ್ರಿಗಳು ಏನು RTI ಕಾರ್ಯಕರ್ತರು ಅಬ್ರಾಮ್ ಇರ್ಬೋದು, ಮೈಸೂರಿನ ಇನ್ನೊಂದಿಬ್ರು ಮೂರು ಜನ ವ್ಯಕ್ತಿಗಳೇನು ಕೊಟ್ಟಿದ್ದಾರೆ, ಯಾರೋ ಬೀದಿಲಿ ಹೋಗಿದಾರೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹಗುರ ಮಾತಾಡುವಂತ ಪ್ರಯತ್ನ ಮಾಡಿದ್ದಾರೆ. ಇದೇ ಬೀದಿಲಿ ಹೋಗುವಂತ ಜನರ ಒಂದು ಆಶೀರ್ವಾದದಿಂದ ಇವತ್ತು 136 ಕ್ಷೇತ್ರ ಕಾಂಗ್ರೆಸ್ ಪಕ್ಷ ಗೆದ್ದಿರೋದು. ಹಾಗಾಗಿ ಇವತ್ತು ಯಾವ್ದೋ ಬಿಜೆಪಿ ಕಾರ್ಯಕರ್ತರಾಗ್ಲಿ, ಯಾವ್ದೋ ಒಂದು ಪಕ್ಷದ ಕಾರ್ಯಕರ್ತರು ಇವತ್ತು ಅವ್ರ ವಿರುದ್ಧ ಕೊಟ್ಟಿಲ್ಲ. ಮತ್ತೆ ಇವತ್ತು ಗೌರವಾನ್ವಿತ ಅವರ ಶಾಸಕರನ್ನು ಕರ್ಕೊಂಡು ನಾನು ರಾಜಭವನಕ್ಕೆ ಹೋಗ್ತೀನಿ, ರಾಷ್ಟ್ರಪತಿಗಳ ಹತ್ರ ಏನು ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ, ನಿಮ್ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಬೆಂಬಲದ ಕೊರತೆ ಇದೆ ಅಂತ ನೀವು ಯಾರು ಕೂಡ ಹೇಳ್ತಾ ಇಲ್ಲ. ಈಗ ವಿಚಾರ ಬಂದಿರೋದು ತಮ್ಮ ವೈಯಕ್ತಿಕವಾಗಿ ತಮ್ಮ ಮೇಲೆ ಬಂದಂತ ಆರೋಪ, ನಿಮ್ಮ ವೈಯಕ್ತಿಕ ಒಂದು ಕುಟುಂಬದ ಒಂದು ಉಪಯೋಗಕ್ಕೋಸ್ಕರ ತಾವೇನು ನಿವೇಶನವನ್ನ ಹಂಚಿಕೆಯಲ್ಲಿ ದುರುದ್ದೇಶವನ್ನು ಮಾಡ್ಕೊಂಡಿದ್ದೀರಿ, ನೋಟಿಫಿಕೇಶನ್ ಆದಂತ ಜಾಗವನ್ನು ಮತ್ತೇನು ಡಿನೋಟಿಫಿಕೇಶನ್ ಮಾಡ್ಕೊಂಡು ನೀವು ತಗೊಂಡಿದ್ದೀರಿ, ಇದ್ರ ಬಗ್ಗೆ ತನಿಖೆ ನಡೀತಾ ಇರೋದು.
ಒಂದು ಈ ಕಡೆ.
ಹಾಗಾಗಿ ಇವತ್ತು ನಾಳೆ ಇನ್ನೊಬ್ಬರನ್ನ ಯಾರಾದ್ರೂ ಬೇಕಾದ್ರೂ ಮುಖ್ಯಮಂತ್ರಿಗಳನ್ನು ಮಾಡ್ಕೊಬೋದು ತಾವು. ಇವತ್ತು ವಿಚಾರ ಇರೋದೇನು, ತಮ್ಮ ಸ್ಥಾನಕ್ಕೆ ಇವತ್ತು ನೈತಿಕತೆ ವಿಚಾರ, ಮಾರಲ್ ಎಥಿಕ್ಸ್ ಇದು ಬಂದಿರೋದು. ಹಾಗಾಗಿ ಈಗೂ ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಗೌರವಾನ್ವಿತ ರಾಜ್ಯ ಪಕ್ಷದ ನಮ್ಮ ಉಪಾಧ್ಯಕ್ಷರಂತ ಹಾಲಪ್ಪನವರು ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷ ಇದ್ದಾರೆ, ಪಕ್ಷ ಪರವಾಗಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ. ಗೌರವಪೂರ್ವಕವಾಗಿ ಬಂದಂತ ತನಿಖೆಯನ್ನ ಎದುರಿಸಿ ಅಲ್ಲಿ ನೀವು ನಿರಪರಾಧಿ ಅಂತ ಆದ್ರೆ ಮತ್ತೆ ವಾಪಸ್ ಬಂದು ತಮ್ಮ ಸ್ಥಾನದಲ್ಲಿ ತಾವು ಕೂರ್ಬೇಕು. ಅದ್ಬಿಟ್ಟು ಈ ರೀತಿ ಅಂತ ಹಗುರವಾಗಿ ದೇಶದ್ರೋಹಿಗಳು ಅಂತೇಳಿ ನಿನ್ನೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅನಾವರಣ ಸಂದರ್ಭದಲ್ಲಿ ಹಗುರ ಮಾತಾಡುವಂತ ಪ್ರಯತ್ನ ನಮ್ಮ ಕಾರ್ಯಕರ್ತರ ಬಗ್ಗೆ, ದೇಶದ್ರೋಹಿಗಳು ಯಾರು, ದೇಶದ ಪರವಾಗಿ ಯಾರು ಅಂತೇಳಿ ಈಗಾಗಲೇ ದೇಶದ ಜನ ಈಗಾಗಲೇ ನಿರ್ಣಯ ಮಾಡಾಗಿದೆ. ಅದ್ರ ಪ್ರತಿಫಲನೇ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ದೇಶದ ಸೇವೆ ಮಾಡ್ತಾರೆ.
ಸರ್, ಈಗ ಗಣಿಗ ಹೇಳಿರುವಂಥದ್ದು ಸರ್ಕಾರ.
ಗೌರವಾನ್ವಿತ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕೆಲವು ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀವಿ, ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತೇಳಿ.
ಆಮೇಲೆ ಶಿಕಾರಿಪುರ ಟೋಲ್ ವಿಚಾರವಾಗಿ ನಿನ್ನೆ ಒಂದಿಷ್ಟು ಟೆಕ್ನಿಕಲ್ ಆಗಿ.
ಪ್ರಶ್ನೆ ಇಲ್ಲ ಸರ್, ಟೆಕ್ನಿಕಲ್ ಆಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಕಡೆ ಟೋಲ್ ಹಾಕಿದೆ ಸರ್. ಒಂದು ನಮ್ಮ ಸವಳಂಗ ರೋಡಲ್ಲಿ ಒಂದು, ಇನ್ನೊಂದು ಶಿರಾಳಕೊಪ್ಪದ ಹತ್ರ ಒಂದು ಹಾಕಿದ್ದಾರೆ. ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಸುಮಾರು 60 ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು ಅಂತ ಹೇಳ್ತಾರೆ. ಇದು ಕೇವಲ 30 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಎರಡು ಟೋಲ್ಗಳನ್ನ ಹಾಕುವಂತ ಪ್ರಯತ್ನ. ಮತ್ತೆ ಲೂಟಿ ಮಾಡ್ತಾ ಇದ್ದಾರೆ, 2 ಪಟ್ಟು 3 ಪಟ್ಟು ಲೂಟಿ ಮಾಡಿ ನಮ್ಮ ಗ್ರಾಮಾಂತರ ಜನರಿಗೆ, ಇಡೀ ನಮ್ಮ ಹುಬ್ಳಿ ಕಡೆಯಿಂದ, ನಮ್ಮ ಜಿಲ್ಲೆ ಕಡೆಯಿಂದ ಬರುವಂತ ಗ್ರಾಮೀಣ ಪ್ರದೇಶದ ರೈತರಿಗೆ ತೊಂದರೆ ಕೊಡುವಂತ ಕೆಲಸವನ್ನು ಕೂಡ ಅದ್ರ ಮುಖಾಂತರ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ನಾಡಿದ್ದು ಮುತ್ತಿಗೆ ಕಾರ್ಯಕ್ರಮನೂ ಆಗ್ತಾ ಇದೆ. ಆದಷ್ಟು ಬೇಗ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅದು 4 ಪಟ್ಟು 5 ಪಟ್ಟು ಫೈನ್ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಎಷ್ಟು ಲೂಟಿ ಮಾಡಿದರೆ ಅಷ್ಟು ವಾಪಸ್ ಫೈನ್ ಅನ್ನ ಕಟ್ಟಬೇಕು, ಮತ್ತೆ ಆ ಟೋಲ್ ಅನ್ನ ಎತ್ತಂಗಡಿ ಮಾಡ್ಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಬೆಳಗ್ಗೆ ಫೋನಲ್ಲಿ ಮಾತಾಡಿದ್ದೀನಿ ಸರ್.
ಆ ಟೋಲ್ ಫಿಕ್ಸೇಷನ್
ಸರ್, ಒಂದು ಕೆಶಿಪ್ ಅಲ್ಲಿ ವರ್ಲ್ಡ್ ಬ್ಯಾಂಕ್ ಇಂದ ಟೆಂಡರ್ ಆಗಿರೋದು, ವಿತೌಟ್ ಟೋಲೆ ನಾವು ಮಾಡಬೇಕು ಅಂತಾನೆ ಸರ್ ಕೆಶಿಪ್ ನಾರ್ಮ್ಸ್ ಇದೆ, ಆದ್ರೆ ಹಾಕ್ಲೇಬೇಕು ಅಂತೇನಿಲ್ಲ. ನಮ್ಮ ಸರ್ಕಾರ ಇರುವವರೆಗೂ ಕೂಡ ಟೋಲ್ ಹಾಕದ ರೀತಿಯಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಲ್ಲಿ ಶಾಸಕ ಯಡಿಯೂರಪ್ಪನವ್ರು ನೋಡ್ಕೊಂಡಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬರ್ತಿದ್ದಾಗೆ ಟೋಲ್ ಅನ್ನು ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು
ಜೋಗದಲ್ಲಿ ಇನ್ನೂ ಡೆವಲಪ್ಮೆಂಟ್ ಮುಗ್ದಿಲ್ಲ, ಆಗಲೇ ಎಲ್ಲ ದರ.
ನಾನು ಮಾತಾಡ್ತೀನಿ, ಯಾಕೆಂದ್ರೆ ಅಲ್ಲಿ ಟೋಟಲ್ ನಮಗೆ ಆ ಒಂದು ಪ್ರಕೃತಿ ಕೊಟ್ಟಂತ ಜಾಗವನ್ನು ನೋಡ್ಲಿಕ್ಕೆ ಇರೋ ಜಾಗನೇ 45 ಎಕರೆ ಮಾತ್ರ, 45 ಹೆಕ್ಟೇರ್ ಏನೋ ಇದೆ ಅದು ಟೋಟಲ್ ಆ ಏರಿಯಾ ರೆವಿನ್ಯೂ ಲ್ಯಾಂಡ್. ಬರುವಂತ ಜನಸ್ತೋಮದ ರಶ್ ಏನಿದೆ, ಬೆಳಗಿನ ಸಂಜೆವರೆಗೂ ಬರ್ತಾನೆ ಇರ್ತಾರೆ ಎಲ್ಲರೂ ಕೂಡ. ಅಲ್ಲೇ ಫ್ಲೋಟಿಂಗ್ ಪಾಪ್ಯುಲೇಷನ್ ಏನಿದೆ ಅದು ಹೆಚ್ಚಿಗೆ ಆಯ್ತು ಅಂದ್ರೆ ಬೇರೆ ತರ ಏನೋ ಸಮಸ್ಯೆ ಇರ್ಬೋದು ಅನ್ಸುತ್ತೆ. ನಾನು ಕೂಡ ಒಂದ್ಸಲ ಮಾತಾಡ್ತೀನಿ. ಪ್ರವಾಸ ಇದು ದರ ಹೆಚ್ಚಿಗೆ ಮಾಡೋದು ತಪ್ಪು ನಾನು ಹೇಳಲ್ಲ, ಆದ್ರೆ ಅದು ತಕ್ಕಂತ ಸರ್ವಿಸ್ ಅನ್ನ ಕೊಡಬೇಕು. ಅಲ್ಲಿ ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ನೀವು ಹೇಳಿದಾಗೆ ಇನ್ನೂ ಕೂಡ ಪರಿಪೂರ್ಣ ಆಗಿಲ್ಲ. ಈಗ ಆಲ್ರೆಡಿ ಇಷ್ಟು ಬೇಗ ಅಲ್ಲಿ ಬೇಸಿಕ್ ಅಲ್ಲಿ ಕ್ಯಾಂಟೀನ್ ಇಲ್ಲ, ಹೋಟೆಲ್ ಇಲ್ಲ, ಅದೆಲ್ಲದೂ ಕೂಡ ಅಂಡರ್ ಕನ್ಸ್ಟ್ರಕ್ಷನ್. ಇನ್ನೊಂದು 2-3 ಮಂತ್ಸ್ ಅಲ್ಲಿ ಎಲ್ಲದೂ ಕೂಡ ಮುಗಿಯುತ್ತೆ. ಮುಗಿದ ಮೇಲೆ ಮಾಡಿದ್ರೆ ಚೆನ್ನಾಗಿತ್ತು ಅಂತ ನನಗೂ ಕೂಡ ಅನಿಸ್ತು.
ಸಮಯ ಸಹ ನಿಗದಿ ಮಾಡಿರೋಂಥ ಸರ್, ಕೇವಲ 2 ಗಂಟೆ 2 ಗಂಟೆ.
ಅದೇ ಸ್ವಾಮೀಜಿಗಳು ಕೂಡ ಸರ್ಕಾರ ರಾಜಕಾರಣ ಕಾಣಿಸ್ಕೊಳ್ತಾರೆ.
ತಪ್ಪೇನಿಲ್ಲ, ಗುರುಗಳು ಬಂದಿದ್ದಾರೆ, ಬೆಂಬಲ ಘೋಷಣೆಯನ್ನು ಮಾಡಿದ್ದಾರೆ. ನಾನು ಆಗ್ಲೇ ಹೇಳಿದಾಗೆ ಈಗ ವಿಧಾನಸಭೆ ಒಳಗೆ ನಡೆಯುವಂತ ಘಟನೆಗಳು ಇವೆಲ್ಲದೂ ಕೂಡ ಪರ ವಿರೋಧ ಬೆಂಬಲ ಇದೆಲ್ಲದಕ್ಕೂ ನಡೆಯುವಂಥದ್ದು ಅಲ್ಲಿ. ಅಲ್ಲಿ ನಾನು ಕೂಡ ಅವಾಗ ಏನು ಮಾಡ್ಲಿಕ್ಕೆ ಬರಲ್ಲ. ಶಾಸಕರ 224 ಜನ ಶಾಸಕರು ಕೂತ್ಕೊಂಡೆ ತೀರ್ಮಾನ ಮಾಡ್ಬೇಕಾದ ವಿಚಾರ. ಮತ್ತೆ ಆ ಪ್ರಶ್ನೆ ಇಲ್ಲೇನು ಉದ್ಭವ ಆಗಿಲ್ಲ. ಈ ಪ್ರಶ್ನೆ ಉದ್ಭವ ಆಗಿರೋ ಯಾವುದು ನೈತಿಕತೆ ವಿಚಾರ.
ಸರ್, ವಾಲ್ಮೀಕಿ ನಿಗಮದ
ನಮ್ಮ ರಾಷ್ಟ್ರ ನಾಯಕ, ನಮ್ಮ ರಾಜ್ಯ ನಾಯಕರು ಈಗಾಗಲೇ ಹೇಳಿದ್ದಾರೆ, ಈಗ ಅದನ್ನ ಕ್ಲಿಯರ್ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ನಾವು ಹಾಕ್ಬೇಕಾಗತ್ತೆ ಅಂತ ಸ್ಪಷ್ಟವಾಗಿ ಹೇಳಾಗಿದೆ. ಅದ ಈ ಸಂದರ್ಭದಲ್ಲಿ ಓನ್ಲಿ ರೂಮರ್ಸು, ಪಕ್ಷಕ್ಕೆ ಇಮೇಜ್ ಅನ್ನು ಕಮ್ಮಿ ಮಾಡ್ಲಿಕ್ಕೋಸ್ಕರ, ತಾವು ಮಿಂಚಕ್ಕೋಸ್ಕರ, ಮುಖ್ಯಮಂತ್ರಿಗಳ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರ ಆಶೀರ್ವಾದನ ಪಡ್ಕೊಳ್ಳಿಕ್ಕೋಸ್ಕರ ಈ ರೀತಿಯಂತ ಒಂದು ಪ್ರಚಾರದ ಪ್ರಿಯರಾಗಿ ಈ ರೀತಿಯಂತ ಒಂದು ನಡವಳಿಕೆ ಉಳ್ಬಿಟ್ರೆ ಅದು ಯಾವುದು ಕೂಡ ಎಲ್ಲದೂ ಕೂಡ ಸುಳ್ಳು ಅಂತಾನೆ ಹೇಳಲಿಕ್ಕೆ.
ಸರಿ, ಮೂಡ ಸಂಬಂಧಪಟ್ಟಂತೆ.